ರಹಸ್ಯ. ಪಟೇಲ ಆ ಊರಿನ ಶ್ರೀಮಂತ ವ್ಯಕ್ತಿಯಾಗಿದ್ದ. ಅವನ ಹೆಂಡತಿ ಭಾಗ್ಯ. ಮದುವೆಗೆ ಹತ್ತು ವರ್ಷಗಳಾದರೂ ಇನ್ನೂ ಮಕ್ಕಳಿರಲಿಲ್ಲ. ಹತ್ತು ಹಲವು ಆಸ್ಪತ್ರೆ ತಿರುಗಿದ್ರೂ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಿದ್ರೂ ಪ್ರಯೋಜನ ಆಗಲಿಲ್ಲ. ಚಿಂತೆಯಲ್ಲಿ ಮುಳುಗಿದ್ದ ಪಟೇಲನಿಗೆ ಮದುವೆಯಾಗಿ ಹತ್ತು ವರ್ಷಗಳ ಬಳಿಕ ಸಿಹಿ ಸುದ್ದಿ ಸಿಕ್ಕಿತು. ಒಂಬತ್ತು ತಿಂಗಳುಗಳ ಕಾಲ ತನ್ನ ಹೆಂಡತಿ ಭಾಗ್ಯಳ ಸೇವೆ ಮಾಡುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಪಟೇಲ. ಆಸೆ ಪಟ್ಟಂತೆ ಅವನಿಗೆ ಗಂಡು ಮಗು ಆಯಿತು. ಅವನೇ ಶಂಕರ್. ಆ ಸಮಯದಲ್ಲಿ ಪಟೇಲನಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಮನೆಗೆ ವಾರಿಸುದಾರ ಬಂದ ಎಂದು ಗರ್ವದಿಂದ ಬೀಗುತ್ತಿದ್ದ. ಹಾಗೆ ಊರಿಗೆಲ್ಲ ಸಿಹಿ ಹಂಚಿದ್ದನು. ದೊಡ್ಡವನಾದ ಮೇಲೆ ಮಗ ಕೇಳಿ ಕೇಳಿದ್ದನ್ನು ತಂದು ಕೊಡ್ತಾ ಇದ್ದ. ಅವನ ಬಳಿ ಸಾಕಷ್ಟು ಹಣಕಾಸು ಇದ್ದಿದ್ರಿಂದ ಮಗನನ್ನು ಶಾಲೆಗೆ ಕೂಡ ಕಳಿಸ್ಲಿಲ್ಲ. ಆದರೆ ಭಾಗ್ಯಾಳಿಗೆ ಮಗ ಕಲಿಯಬೇಕೆಂಬ ಆಸೆ. ಅವಳ ಹಠಕ್ಕಾಗಿ ಪಟೇಲ ಮಗನನ್ನು ತಮ್ಮೂರಲ್ಲೇ ಇದ್ದ ಶಾಲೆಗೆ ಸೇರಿಸಿದ. ಆದರೆ ಶಂಕರ್ ಮಾತ್ರ ಓದಿಗೆ ಗಮನನೇ ಕೊಡಲಿಲ್ಲ. ಭಾಗ್ಯ ಎಷ್ಟೇ ಬೈದು ಶಾಲೆಗೆ ಕಳುಹಿಸಿದ್ರೂ ಕೂಡ ಹೇಳದೆ ಕೇಳದೆ ಅಲ್ಲಿಂದ ಓಡಿ ಬರ್ತಾ ಇದ್ದ. ಮಗ ಹಿಂಸೆ ಪಡುವುದನ್ನು ಸಹಿಸದ ಪಟೇಲ ಹೆಂಡತಿಯ ಮಾತನ್ನು ಮೀರಿ ಅವನನ್ನು ಶಾಲೆಯಿಂದ ಬಿಡಿಸ್ತಾನೆ. ಸುಮ್ಮನೆ ಕಲಿತು ಏನಾಗಬೇಕು, ನನ್ನ ಹತ್ರನೇ ತುಂಬ ಹಣ ಇದೆ, ಅದನ್ನೇ ಖರ್ಚು ಮಾಡಿದ್ರೆ ಆಯಿತು. ಸುಮ್ಮನೆ ಶಾಲೆಗೆ ಹೋಗೋದು, ಆ ಪುಸ್ತಕಗಳ ಭಾರ, ಇವೆಲ್ಲ ನನ್ನ ಮಗನಿಗೆ ಕಷ್ಟ ಆಗಬಾರ್ದು ಅಂತ ಶಾಲೆಯಿಂದ ಬಿಡಿಸ್ತಾನೆ. ಹಾಗಂತ ಪಟೇಲ ಏನು ಅವಿದ್ಯಾವಂತನಲ್ಲ. ಅವನು ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸ ಪಡೆದುಕೊಂಡಿದ್ದ. ಹಾಗಾಗಿ ಆ ಮನೆಯ ಲೆಕ್ಕಾಚಾರ ಎಲ್ಲ ಖುದ್ದಾಗಿ ಅವನೇ ನೋಡ್ಕೋತಾ ಇದ್ದ. ವರ್ಷಗಳು ಉಳಿದಂತೆ ಅವನಿಗೂ ಪ್ರಾಯ ದಾಟಿತು. ಮನೆಯ ಜವಾಬ್ದಾರಿ ಹಾಗೂ ಹಣದ ಲೆಕ್ಕಾಚಾರ ನೋಡ್ಕೊಳ್ಳೋದು ಕಷ್ಟ ಆಗ್ತಾ ಇತ್ತು. ಇದನ್ನೆಲ್ಲ ಮಗನಿಗೆ ಒಪ್ಪಿಸುವ ಅಂದ್ರೆ ಅವನಿಗೆ ಅದರ ಲೆಕ್ಕ ಪಕ್ಕ ಗೊತ್ತಿರಲಿಲ್ಲ. ಪಟೇಲನಿಗೆ ತಲೆ ಬಿಸಿ ಆಗ್ತದೆ. ಯಾಕಂದ್ರೆ ಮಗನಿಗೆ ಓದಿನ ಕಷ್ಟ ಬೇಡ ಅಂತ ಅವನನ್ನು ಶಾಲೆಗೆ ಹಾಕಿರಲಿಲ್ಲ. ಈಗ ಓದಿನ ಬೆಲೆ ಏನೆಂದು ಪಟೇಲನಿಗೆ ಅರ್ಥ ಆಯಿತು. ಆದರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂಬಂತೆ ಇವಾಗ ಅವನಿಗೆ ಲೆಕ್ಕದ ಬಗ್ಗೆ ಗಂಧ ಗಾಳಿನೂ ಗೊತ್ತಿರಲಿಲ್ಲ. ಅದೇ ಶಾಲೆಗೆ ಹೋಗಿದ್ರೆ ಇವತ್ತು ಅವನಿಗೆ ಈ ಮನೆಯ ಸಂಪತ್ತಿನ ಲೆಕ್ಕಾಚಾರನ ಒಪ್ಪಿಸಬಹುದಿತ್ತು ಅಂತ ಪಟೇಲ ಕೊರಗುತ್ತಿದ್ದ. ಕೊನೆಗೆ ಬೇರೆ ದಾರಿ ಇಲ್ಲದೆ ಅವನು ತನ್ನ ಮನೆಯ ಲೆಕ್ಕಾಚಾರ ನೋಡಲು ಪಾಂಡು ಎಂಬಾತನನ್ನು ನೇಮಿಸ್ತಾನೆ. ಆ ವ್ಯಕ್ತಿ ತುಂಬಾನೇ ಪ್ರಾಮಾಣಿಕನಾಗಿದ್ದ. ಹಾಗಾಗಿ ಪಟೇಲರು ನಿಶ್ಚಿಂತೆಯಿಂದ ಇದ್ರು. ಕ್ರಮೇಣ ಪಟೇಲರ ಕಣ್ಣು ಮಂಜಾಗತೊಡಗಿತು. ಹಾಗಾಗಿ ಬ್ಯಾಂಕ್ ವ್ಯವಹಾರನ ಮಗನಿಗೆ ವರ್ಗಾಯಿಸ್ತಾರೆ. ಅಂದ್ರೆ ಯಾವುದೇ ಹಣ ತೆಗೆಯಬೇಕಿದ್ರೂ ಈಗ ಪಟೇಲರ ಬದಲು ಅವರ ಮಗನ ಹೆಬ್ಬೆಟ್ಟು ಆಗ್ಬೇಕಿತ್ತು. ಅಲ್ಲಿಂದ ಪಾಂಡುವಿನ ನಿಯತ್ತು ಕಡಿಮೆ ಆಗ್ತಾ ಬಂತು. ತನ್ನ ಇಷ್ಟ ಬಂದ ಹಾಗೆ ಚೆಕ್ನಲ್ಲಿ ಹಣ ಬರೆದು ಶಂಕರ್ನ ಹೆಬ್ಬೆಟ್ಟು ಹಾಕಿಸಿ ತಗೊಂಡು ಹೋಗ್ತಾ ಇದ್ದ. ಲೆಕ್ಕ ಗೊತ್ತಿಲ್ಲದ ಶಂಕರ್ ಪಾಂಡುವಿನ ನಿಯತ್ತನ್ನು ನಂಬಿದ್ದ. ಒಂದಿನ ಪಟೇಲರು ಪಾಂಡುವಿನ ನಿಯತ್ತನ್ನು ಪರೀಕ್ಷೆ ಮಾಡಲು ಬ್ಯಾಂಕ್ನವರನ್ನು ಮನೆಗೆ ಕರೆಸಿಕೊಳ್ತಾನೆ. ಇತ್ತ ಪಾಂಡುವಿಗೆ ಬ್ಯಾಂಕಿನವರನ್ನು ನೋಡಿ ಕೈಕಾಲು ನಡುಗಲು ಆರಂಭಿಸಿತು. ಹಾಗೆಯೇ ಪಾಂಡು ಮಾಡಿದ ಅವ್ಯವಹಾರವೂ ಕೂಡ ಬಯಲಾಯಿತು. ನಂತರ ಪಟೇಲರು ಅವನನ್ನು ಪೊಲೀಸ್ಗೆ ಒಪ್ಪಿಸ್ತಾರೆ. ಇನ್ನೇನ್ ಮಾಡುವುದು ಅಂತ ಅವರಿಗೆ ದಾರಿ ತೋಚ್ಲಿಲ್ಲ.
ಅದಾದ ಒಂದು ತಿಂಗಳ ಒಳಗೆ ಪಟೇಲರು ಹೃದಯಾಘಾತದಿಂದ ತೀರ್ಕೋತಾರೆ. ಪಟೇಲರ ಅಕಾಲಿಕ ಮರಣದಿಂದ ಭಾಗ್ಯ ಹಾಗೂ ಶಂಕರ್ ಕುಗ್ಗಿ ಹೋಗಿದ್ರು. ನಂತರ ಮನೆಯ ಲೆಕ್ಕಾಚಾರ ನೋಡಲು ಜನ ಇಲ್ಲದಿದ್ರಿಂದ ಭಾಗ್ಯಗೆ ಚಿಂತೆಯಾಗುತ್ತೆ. ಮತ್ತೆ ಬೇರೆ ಯಾರನ್ನಾದರೂ ಕೆಲಸಕ್ಕೆ ಇಟ್ಟರೆ ಅವರು ಮೋಸ ಮಾಡಬಹುದು ಎಂದು ಯೋಚಿಸಿ ತನ್ನ ಮಗನಿಗೆ ಒಬ್ಬ ವಿದ್ಯಾವಂತೆ ಹುಡುಗಿಯನ್ನು ಮದುವೆ ಮಾಡಿದರೆ ಮನೆಗೆ ಸೊಸೆ ಬಂದ ಹಾಗ ಆಗುತ್ತೆ, ಮನೆಯ ಲೆಕ್ಕಾಚಾರ ನೋಡಲು ಜನ ಸಿಕ್ಕಿದ ಹಾಗೂ ಆಗುತ್ತೆ ಅಂತ ಉಪಾಯ ಮಾಡ್ತಾಳೆ. ಅದರಂತೆ ಮಗನಿಗೆ ವಿದ್ಯಾವಂತ ಹುಡುಗಿನ ಹುಡುಕಲು ಶುರು ಮಾಡ್ತಾಳೆ. ಆ ಸಮಯದಲ್ಲಿ ದೂರದ ಸಂಬಂಧಿ ಒಬ್ಬರು ತನ್ನ ಮಗಳು ಸುಗುಣ ಎಂ ಎ ಮುಗಿಸಿದ್ದಾಳೆ ಎಂದು ಸುಳ್ಳು ಹೇಳಿ ಶಂಕರ್ನ ಜೊತೆ ತನ್ನ ಮಗಳನ್ನು ಮದುವೆ ಮಾಡಲು ನಿಶ್ಚಯಿಸ್ತಾರೆ. ಸುಗುಣ ತುಂಬ ಒಳ್ಳೆಯ ಹುಡುಗಿ. ಆದರೆ ಅವಳು ಕೂಡ ಎರಡನೇ ತರಗತಿಗೆ ವಿದ್ಯಾಭ್ಯಾಸನ ಮೊಟಕುಗೊಳಿಸಿ ಮನೆಯಲ್ಲಿ ತಾಯಿಯ ಜೊತೆ ಹೊಲದ ಕೆಲಸ ಮಾಡ್ತಾ ಇದ್ಲು. ಮನೆಯಲ್ಲಿ ತುಂಬಾನೇ ಕಷ್ಟ ಇದ್ದಿದ್ರಿಂದ ಇನ್ನಾದರೂ ನನ್ನ ಮಗಳು ಸುಖವಾಗಿ ಇರಲಿ ಅಂತ ಸುಳ್ಳು ಹೇಳಿ ಸುಗುಣಾಳ ತಂದೆ ಅವಳಿಗೆ ಶಂಕರ್ನ ಜೊತೆ ಮದುವೆ ಮಾಡಿಸ್ತಾನೆ. ಅಲ್ಲಿಂದ ಸುಗುಣಾಳಿಗೆ ಅಗ್ನಿ ಪರೀಕ್ಷೆ ಶುರುವಾಗುತ್ತೆ. ಮನೆಯಲ್ಲಿ ಅತ್ತೆ ಸುಗುಣಾಳಿಗೆ ಹಣದ ವ್ಯವಹಾರವನ್ನು ವಹಿಸಿಕೊಡ್ತಾಳೆ. ಇತ್ತ ಲೆಕ್ಕನೂ ಬರದೆ ಅತ್ತ ನಾನು ಅವಿದ್ಯಾವಂತೆ ಅಂತ ಹೇಳಿಕೊಳ್ಳಲು ಆಗದೆ ಸುಗುಣ ಪೇಚಾಡ್ತಾಳೆ. ಪ್ರತಿ ಸಲ ಅತ್ತೆ ಹಾಗೂ ಗಂಡ ಅವಳ ಬಳಿ ಏನಾದರೂ ಲೆಕ್ಕ ಕೇಳಿದ್ರೆ ಅವಳು ಅಲ್ಲಿಂದ ನೆಪ ಹೇಳ್ಕೊಂಡು ತಪ್ಪಿಸ್ತಾ ಇದ್ಲು. ಒಂದಿನ ಆ ಊರಿನ ಜಮೀನ್ದಾರನ ಮನೆಯ ಲೆಕ್ಕ ನೋಡ್ತಾ ಇದ್ದ ಪ್ರಕಾಶ್ ಎಂಬಾತ ಪಟೇಲನ ಮನೆಗೆ ಬರ್ತಾನೆ. ಜಮೀನ್ದಾರರು ಆ ಊರಿನಲ್ಲಿ ಕಾಲೇಜು ತೆರೆಯಲು ಯೋಚನೆ ಮಾಡ್ತಾರೆ. ಅದಕ್ಕಾಗಿ ಆದಷ್ಟು ಶ್ರೀಮಂತರ ಬಳಿ ಹೋಗಿ ಸಹಾಯ ಹಸ್ತ ನೀಡುವಂತೆ ಕೋರುತ್ತಿದ್ರು. ಅದರಂತೆ ಪ್ರಕಾಶ್ ಪಟೇಲನ ಮನೆಗೆ ಬಂದು ಈ ವಿಷಯನ ಭಾಗ್ಯ ಹಾಗೂ ಶಂಕರ್ನಲ್ಲಿ ತಿಳಿಸಿದಾಗ ಅವರು ಕೂಡ ಆ ಶಾಲೆಗೆ ತಮ್ಮಿಂದ ಆದಷ್ಟು ದೇಣಿಗೆ ಕೊಡಲು ತಯಾರಾಗ್ತಾರೆ. ಅದಕ್ಕಾಗಿ ಭಾಗ್ಯ ಸೊಸೆಯನ್ನು ಕರೆದು ಐವತ್ತು ಸಾವಿರ ಹಣನ ಪ್ರಕಾಶ್ಗೆ ಕೊಡಲು ಹೇಳ್ತಾಳೆ. ಸುಗುಣಾಳಿಗೆ ಕೈಕಾಲು ನಡುಗಲು ಶುರುವಾಗುತ್ತೆ. ಅಲ್ಲಿಯವರೆಗೆ ನೆಪ ಹೇಳಿ ತಪ್ಪಿಸಿ ಹೋಗುತ್ತಿದ್ದವಳು ಆವತ್ತು ಮಾತ್ರ ಸಿಕ್ಕಾಕೊಂಡ್ಲು. ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಒಳಗೆ ಹೋಗಿ ಸ್ವಲ್ಪ ಹಣನ ತಂದು ಪ್ರಕಾಶ್ಗೆ ಕೊಡ್ತಾಳೆ. ಪ್ರಕಾಶ್ ಅದನ್ನು ಲೆಕ್ಕ ಮಾಡುವಾಗ ಅದರಲ್ಲಿ ಕೇವಲ ಇಪ್ಪತ್ತೊಂದು ಸಾವಿರ ಹಣ ಮಾತ್ರ ಇತ್ತು. ಇದರಲ್ಲಿ ಇಪ್ಪತ್ತೊಂದು ಸಾವಿರ ಇರೋದು ಅಂತ ಪ್ರಕಾಶ್ ಹೇಳಿದಾಗ ಭಾಗ್ಯ ಸೊಸೆಯಲ್ಲಿ ಏನಮ್ಮ ಲೆಕ್ಕ ತಪ್ಪಿತ, ಉಳಿದ ಹಣನ ತಗೊಂಡ್ ಬಾ ಅಂತ ಹೇಳಿದಾಗ ಮತ್ತೆ ಒಳಗೆ ಹೋಗಿ ಕೈಗೆ ಸಿಕ್ಕ ಹಣನ ತಂದ್ಕೊಡ್ತಾಳೆ. ಮತ್ತೆ ಪ್ರಕಾಶ್ ಅದನ್ನು ಲೆಕ್ಕ ಮಾಡಿದಾಗ ಅದರಲ್ಲಿ ಮೂವತ್ತೊಂದು ಸಾವಿರ ಇತ್ತು. ತಕ್ಷಣ ಸುಗುಣಾಳ ಮುಖ ನೋಡ್ತಾನೆ. ಅವಳು ತಲೆ ತಗ್ಗಿಸಿ ತನ್ನ ಬೆರಳನ್ನು ಹಿಸುಕ್ತಾ ಇದ್ಲು. ಅವಳ ಮುಖದಲ್ಲಿ ಭಯ ಎದ್ದು ಕಾಣ್ತಾ ಇತ್ತು. ಪ್ರಕಾಶ್ಗೆ ಅವಳ ಮೇಲೆ ಅನುಮಾನ ಬರುತ್ತೆ. ಆದರೂ ಏನೂ ಮಾತನಾಡದೆ ತನಗೆ ಬೇಕಿದ್ದಷ್ಟು ಇಟ್ಟುಕೊಂಡು ಉಳಿದ ಹಣನ ಸುಗುಣಾಳ ಕೈಗೆ ಕೊಟ್ಟು ಮಿಸ್ಸಾಗಿ ಹಣ ಸ್ವಲ್ಪ ಜಾಸ್ತಿ ಬಂದಿದೆ ಅಂತ ತಾಯಿ ಮಗನ ಎದುರು ಹೇಳ್ತಾನೆ. ಆಗ ಭಾಗ್ಯ, ಓ ಹೌದಾ, ಸರಿ ಕಣಪ್ಪ, ಪ್ರಕಾಶ್ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಡ್ತಾನೆ.
ಹೋಗುವಾಗ ಕಣ್ಣು ಸನ್ನೆ ಮಾಡಿ ಸುಗುಣಾಳನ್ನು ಹೊರಗೆ ಕರಿತಾನೆ. ಅಯ್ಯೋ ದೇವ್ರೆ, ಇವರಿಗೆ ನನ್ನ ಬಗ್ಗೆ ಗೊತ್ತಾಗಿರ್ಬೇಕು ಅಂತ ಹೆದರುತ್ತಾ ಮೆಲ್ಲನೆ ಹೊರಗೆ ಬರ್ತಾಳೆ. ಆಗ ಪ್ರಕಾಶ್ ಅವಳನ್ನು ದಿಟ್ಟಿಸಿ ಮೇಲಿನಿಂದ ಕೆಳಗೆ ನೋಡ್ತಾನೆ. ಸುಗುಣಾಳಿಗೆ ಅವನ ದೃಷ್ಟಿ ಸರಿ ಕಾಣಿಸೋದಿಲ್ಲ. ನಂತರ ಪ್ರಕಾಶ್, ನಿನ್ ಬಗ್ಗೆ ನನಗೆ ಎಲ್ಲ ಗೊತ್ತಾಗಿದೆ, ಇದನ್ನು ಇವಾಗಲೇ ನಿನ್ನ ಗಂಡ ಹಾಗೂ ಅತ್ತೆಗೆ ಹೇಳ್ತೇನೆ. ಸುಗುಣ, ಬೇಡ, ದಯವಿಟ್ಟು ನನಗೆ ಲೆಕ್ಕ ಬರುವುದಿಲ್ಲ ಎಂಬ ವಿಷಯವನ್ನು ಅವರಿಗೆ ತಿಳಿಸಬೇಡಿ ಎಂದು ಕಣ್ಣೀರಿಡ್ತಾಳೆ. ಅಲ್ಲಿಗೆ ಪ್ರಕಾಶ್ ಏನು ಅಂದುಕೊಂಡಿದ್ನೋ ಅದು ಕನ್ಫರ್ಮ್ ಆಯಿತು. ನಂತರ ಸರಿ ಹೇಳೋದಿಲ್ಲ, ಆದರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು ಅಂತ ಕಂಡೀಷನ್ ಹಾಕ್ತಾನೆ. ಅದೇನು ಅಂತ ಸುಗುಣ ಕೇಳಿದಾಗ, ನೀನು ಪ್ರತಿದಿನ ನನ್ನ ಮನೆಗೆ ಬಂದು ಹೋಗಬೇಕು ಅಂತ ಹೇಳಿದಾಗ ಸುಗುಣಾಳಿಗೆ ಶಾಕ್ ಆಗುತ್ತೆ. ನಾನು ಅಂತ ಹುಡುಗಿಯಲ್ಲ ಅಂತ ಅಳ್ತಾಳೆ. ಆಗ ಪ್ರಕಾಶ್, ಇದಕ್ಕೆ ನೀನು ಒಪ್ಪಿಲ್ಲ ಅಂದರೆ ಇವಾಗಲೇ ಎಲ್ಲ ವಿಷಯ ಬಯಲಾಗುತ್ತೆ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಸುಗುಣ ಅವನ ಮಾತಿಗೆ ಒಪ್ಪಿಗೆ ಸೂಚಿಸ್ತಾಳೆ. ಅಂತೆಯೇ ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಶಂಕರ್ ಹೊರಗೆ ಹೋದ ನಂತರ ಸುಗುಣ ಮೆಲ್ಲನೆ ಮನೆಯಿಂದ ಹೊರಗೆ ಬಂದು ಪ್ರಕಾಶ್ನ ಮನೆಗೆ ಹೋಗ್ತಾ ಇದ್ಲು. ಪ್ರತಿದಿನ ಇದೇ ರೀತಿ ನಡೀತಾ ಇತ್ತು. ಒಂದಿನ ಅವಳ ಅತ್ತೆಗೆ ಅನುಮಾನ ಬರುತ್ತೆ. ನನ್ನ ಮಗ ಹೊರಗೆ ಹೋದ ತಕ್ಷಣ ಈ ಹುಡುಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಾಳೆ, ಸರಿ ನೋಡೇ ಬಿಡೋಣ ಅಂತ ಸೊಸೆನ ಒಂದಿನ ಹಿಂಬಾಲಿಸಿಕೊಂಡು ಹೋಗ್ತಾಳೆ. ಆಗ ಅವಳು ಪ್ರಕಾಶ್ನ ಮನೆಯ ಒಳಗೆ ಹೋಗಿ ಬಾಗಿಲು ಹಾಕ್ತಾಳೆ. ಭಾಗ್ಯಾಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಸಾಧ್ಯವಾಗಲಿಲ್ಲ. ಸೀದಾ ಶಂಕರ್ನನ್ನು ಹುಡುಕುತ್ತಾ ಹೋಗಿ ಅವನಲ್ಲಿ, ಸುಗುಣ ಪ್ರತಿದಿನ ನೀನು ಹೋದ ನಂತರ ಅವಳು ರೆಡಿಯಾಗಿ ಪ್ರಕಾಶ್ನ ಮನೆಗೆ ಹೋಗ್ತಾಳೆ ಎಂಬ ವಿಷಯನ ಹೇಳ್ತಾರೆ. ಇದನ್ನು ನಂಬಲು ಶಂಕರ್ ತಯಾರಿರಲಿಲ್ಲ. ಯಾಕಂದ್ರೆ ಅವನವಳನ್ನು ತುಂಬಾ ನಂಬಿದ್ದ. ನಂತರ ತಾಯಿ, ನೀನು ನಿನ್ನ ಕಣ್ಣಾರೆ ನೋಡುವಂತೆ ಅಂತ ಹೇಳಿ ಮಗನನ್ನು ಪ್ರಕಾಶ್ನ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಬಾಗಿಲು ಮುಚ್ಚಿರುತ್ತೆ. ಮೆಲ್ಲ ಕಿಟಕಿಯನ್ನು ತೆರೆದು ಒಳಗೆ ಏನಾಗ್ತಿದೆ ಅಂತ ಇಣುಕಿ ನೋಡ್ತಾರೆ. ಒಳಗೆ ನಡೆಯುತ್ತಿರುವುದನ್ನು ನೋಡಿ ತಾಯಿ ಮಗ ಇಬ್ಬರಿಗೂ ದಿಗ್ಭ್ರಮೆಯಾಗುತ್ತದೆ. ಬಾಗಿಲು ಬಡಿದಾಗ ಒಂದು ಕಾಲಿನ ಸ್ವಾಧೀನ ಇಲ್ಲದ ಹೆಂಗಸು ಬಂದು ಬಾಗಿಲು ತೆರೀತಾರೆ. ಆಗ ಶಂಕರ್, ನೀವ್ಯಾರು ಅಂತ ಕೇಳಿದಾಗ ಪ್ರಕಾಶ್ ಬಂದು ಅವಳು ನನ್ನ ಹೆಂಡತಿ ಅಂತ ಹೇಳಿ ಅವರನ್ನು ಒಳಗೆ ಕರೀತಾನೆ. ಸುಗುಣ ಗಂಡ ಹಾಗೂ ಅತ್ತೇನ ನೋಡಿ ಅವರ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಅವಿದ್ಯಾವಂತೆ, ನನಗೆ ಲೆಕ್ಕ ಬರಲ್ಲ ಅಂತ ಕಣ್ಣೀರಿಡ್ತಾಳೆ. ಪ್ರಕಾಶ್, ಈ ವಿಷಯ ನಾನು ನಿಮ್ಮ ಮನೆಗೆ ಬಂದಾಗಲೇ ತಿಳಿಯಿತು. ಅದನ್ನು ನಿಮ್ಮ ಬಳಿ ಹೇಳಿ ಅವಳನ್ನು ಮೂಲೆ ಗುಂಪು ಮಾಡುವ ಬದಲು ನಾನವಳಿಗೆ ಲೆಕ್ಕ ಹೇಳಿಕೊಟ್ಟರೆ ಅವಳು ಅದನ್ನು ಕಲಿತು ನಿಮ್ಮ ಮನೆಯನ್ನು ನಿಭಾಯಿಸಲು ಶಕ್ತಳಾಗ್ತಾಳೆ ಅಂತ ಅಂದ್ಕೊಂಡು ಅವಳನ್ನು ಮನೆಗೆ ಕರೆಸಿ ಲೆಕ್ಕ ಹೇಳಿಕೊಡ್ತಾ ಇದ್ದೇನೆ. ಇದಕ್ಕೆ ನನ್ನ ಹೆಂಡತಿ ಕೂಡ ಸಹಕಾರ ಕೊಡ್ತಾ ಇದ್ದಾಳೆ, ನೀವೇನು ಯೋಚಿಸಬೇಡಿ. ಇನ್ನು ಹದಿನೈದು ದಿನದಲ್ಲಿ ಅವಳಿಗೆ ಲೆಕ್ಕ ಕಲಿಸುವ ಜವಾಬ್ದಾರಿ ನನ್ನದು ಅಂತ ಹೇಳ್ತಾನೆ. ಆಗ ಅವಳತ್ತೆ ಭಾಗ್ಯ, ನನ್ನನ್ನು ಕ್ಷಮಿಸಬೇಡಮ್ಮ, ವಿಷಯ ತಿಳಿಯದೆ ಸುಮ್ಮನೆ ಅನುಮಾನ ಪಟ್ಟೆ. ಎಲ್ಲ ಗುಣ ಇರುವ ಸುಗುಣ ನೀನು, ಕೇವಲ ಲೆಕ್ಕ ಬರಲ್ಲ ಅಂತ ನಿನ್ನನ್ನು ಕಡೆಗಣಿಸುವಷ್ಟು ಕಟುಕರು ನಾವಲ್ಲ. ಇತ್ತ ಗಂಡ ಕೂಡ ನಮ್ಮಿಬ್ಬರದು ಹೇಳ್ ಮಾಡಿಸಿದ ಜೋಡಿ ಅಂದಾಗ ಎಲ್ಲರೂ ನಕ್ಕು ನಕ್ಕು ಸುಸ್ತಾಗ್ತಾರೆ. ಮುಂದೆ ಸುಗುಣ ಲೆಕ್ಕ ಕಲಿತು ಮನೆಯ ಎಲ್ಲ ಜವಾಬ್ದಾರಿನ ತಾನೇ ವಹಿಸ್ಕೋತಾಳೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.